ಗುರು, ನಾವಿವತ್ತು ಈಜಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ಧಗಂಗಾ ಮಠದ ಹತ್ರ ಇರುವಂತಹ ಈ ಬಾವಿಗೆ ನಾವು ಬಂದಿದ್ವಿ. ನೋಡೋಕೆ ತುಂಬ ಚೆನ್ನಾಗಿತ್ತು, ಬಟ್ ಎಲ್ಲ ನೀರೆಲ್ಲ ಗಲೀಜಾಗ್ಬಿಟ್ಟಿದ್ವು ಅಂತ ಹೇಳ್ಬಿಟ್ಟು ಅಲ್ಲಿ ಬೇಡ ಅಂತ ಹೇಳಿ ಸೀದಾ ನಾವು ಹೋಗಿದ್ದು mandaragiri hills ಹತ್ರ. ಅಲ್ಲಿ ಕೆರೆ ಇದೆ ಅಂತ ಹೇಳ್ಬಿಟ್ಟು ಆ ಕಡೆ ಹೋದ್ವಿ. ತುಂಬ ಚೆನ್ನಾಗಿ enjoy ಆಯಿತು. ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ನೋಡಿ ಅಂತ ಹೇಳ್ತಾ video start ಮಾಡೋಣ ಬನ್ನಿ.
3 KT ಆದವಪ್ಪ.
ಅಲ್ಲ, ರೋಡೇ ಸರಿ ಇಲ್ಲ, 10-10 ರೂಪಾಯಿ ಕಲೆಕ್ಟ್ ಬೇರೆ. Welcome to ಕೆರೆ. ಪೊಲೀಸ್ನವ್ರು ಬಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ, ಓಡಬೇಕಷ್ಟೇ ಚಡ್ಡಿ ಎತ್ಕೊಂಡು. ವಿಶಾಲವಾದ ಕೆರೆ, ಬೋರ್ಡ್ ಇಲ್ಲಿ ಹಾಕ್ಬಿಟ್ಟವ್ರು ಆಲ್ರೆಡಿ. ಕೆರೆಯಲ್ಲಿ ನೀರಿನ ಸುಳಿ ಮತ್ತು ನೀರಿನ ರಭಸ ಜೋರಾಗಿರುತ್ತೆ. ಅಂಕಲ್ ಆಮೇಲೆ ಬರ್ತೀವಿ ಅಂಕಲ್, ಮುಗಿಸ್ಕೊಂಡು ಬರ್ತೀವಿ ನೋಡ್ಕೊಂಡು. ಅಲ್ಲ ಕಣ, ಕೆರೆಯಲ್ಲಿ ನೀರಿನ ಸುಳಿ, ಕೆರೆಯಲ್ಲಿ ನೀರಿನ ಸುಳಿ ಹೆಂಗ್ ಬರ್ತಂತ ನನಗೆ ಗೊತ್ತಿಲ್ಲ. ನೀರಿನ ರಭಸ ಎರಡೂ ಇಲ್ಲ. ಕಾಲೇಜ್ ಇದ್ದಂಗೆ ಐತೆ ಕಣ. ಹೂನೋ ಹೆಂಗಿದ್ರು ಕಾಲೇಜ್ ಬೇಗ ಬಿಟ್ರಲ್ಲ ಇವತ್ತು. ಎಲ್ಲ ನಮ್ಮವರೇ ಈಜಾಡಕ್ ಬಂದಾರೆ. ಯಪ್ಪ, ನಮ್ದೇ ಕಣ BSc. Guys, ಇವತ್ತು ಬಂದಿರೋದು ಈಜಾಡಕ್ಕೆ. ಹಿಂದೆ ನೀವು ನೋಡ್ತಾ ಇರೋ ತರ mandaragiri hills ಹತ್ರ ಇರೋ ಕೆರೆಗೆ ಬಂದಿರೋದು ಈಜಾಡಕ್ಕೆ. ಒಂದೇನು ಅಂತಂದ್ರೆ ಇಲ್ಲಿ ತುಂಬಾ ಚೆನ್ನಾಗಿದೆ ವಾತಾವರಣ, ನೋಡ್ತಾ ಇರ್ಬೋದು ನೀವು, ತೋರಿಸ್ತೀನಿ. ನಮ್ಮ ಕಾಲೇಜವರೆಲ್ಲ ಬಂದ್ಬಿಟ್ಟಿದ್ದಾರೆ ಗುರು ಇಲ್ಲಿ. ಯಪ್ಪ, BSc ಅವರು. ಇವತ್ತು ನಾವು ಈಜಾಡ್ಲೇಬೇಕಂತಾನೆ ಬಂದಿದೀವಿ. ಏನಾಗುತ್ತೆ ನೋಡೋಣ. ಪೊಲೀಸ್ನವ್ರು ಬೇರೆ ಬರ್ತವ್ರೆ ಅಂತ ಎದುರಿಸ್ತವ್ರೆ ಸುತ್ತಮುತ್ತ. ಬೋರ್ಡ್ಗಳೆಲ್ಲ ಹಾಕ್ಬಿಟ್ಟವ್ರೆ ಗುರು ಅಲ್ಲಲ್ಲಿ ಅಲ್ಲಲ್ಲಿ, ನೀರಲ್ಲಿ ಸುಳಿ ಐತೆ, ಅದೈತೆ, ಇದೈತೆ ಅಂತ. ನೋಡೋಣ ಈಜಾಡೋಣ.
शाबाश बेटा, बहुत बढ़िया।
ಹೇ, ಹಿಡ್ದಾಕಿರೋದ್ ಕಣ ಅದು, ಹಿಡ್ದಿರೋದು ಇಲ್ಲ. ಏನಾದರೂ ಕಾಯಿಲೆ ಇದು ಹೊಡ್ಕೊಂಡ್ ಬಂದಿರೋದು ಇದು ಪಕ್ಕ. ಏನಾದ್ರು ಕಾಯಿಲೆ ಗೀಲೆ ಏನಾದ್ರು ಉಂಕಣ ನೋಡಿ, ಇಲ್ಲೆಲ್ಲ ಬಿದ್ದಾವ ಅಲ್ಲಂದ್ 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 ಅಲ್ಲಂದ್.
ಅದು ತಿಂದಿರ್ಬೇಕು ಮೋಸ್ಟ್ಲಿ ಬಂದ್ಬಿಟ್ಟು ಆ ರೀತಿ.
ಹಾ
ದೊಡ್ಡ ದೊಡ್ಡ ಮೀನುಗಳೆಲ್ಲ.
ನೋಡಿ ಗೈಸ್, ಅಲ್ಲಿ ಕುಡಿತಿರೋದಕ್ಕೆ ಕಾರಣ,
ಏ ಚೆನ್ನಾಗಿದ್ರೆ ಈಜಾಡ.
ಅಲ್ಲಿ ಕುಣಿಯತಿರೋದಕ್ಕೆ ಕಾರಣ ಇಲ್ಲಿದೆ ನೋಡಿ. ಇಲ್ಲಿ
अच्छा, ठीक है।
ನೀರು ಎಲ್ಲಿ ಗಂಟ ಇದೆ, ಎಲ್ಲಿ ಗನ್ನ ಐತಿ ಇದು?
ಇದು ಆಳ ಐತೆ, ಹೋಗೋಣ ಅಲ್ಲಿ.
ಎಲ್ಲ ಅಲ್ಲೈತ ಆಳ?
ಈಜಾಡ್ಬೋದು.
ಹಾಂ ನಡಿ ನಡಿ, ಅಲ್ಲೇ ಈಜಾಡ್ಬೇಕಷ್ಟೇ ನಾವು. ಹಾಂ ಹಂಗೆ ಹೋಗೋಣ, ಅಲ್ಲೋಗಿ ಅಲ್ಲೇ ಈಜಾಡ್ಬೇಕು. ಇಲ್ಲೆಲ್ಲ ನನಗೆ ನೋಡಿರಿ ಮನ್ಸೇ ಆಗ್ತಿಲ್ಲ ಈಜಾಡಕ್ಕಿಲ್ಲಿ. ಯಪ್ಪ ಅಲ್ಲಿ ಅವರೆಲ್ಲ ಹೆಂಗ್ ಈಜಾಡ್ತವ್ರಲ್ಲಿ, ಯಪ್ಪ ಸಯ್ಯ.
ದೇವ್ರ ಮಗ ನೋಡ, ಅವ್ನು ಬರ್ತಾನೆ.
ಅದಕ್ಕ ಅಲ್ಲಿ ಫೋಟೋ ಶೂಟು ಅಣ್ಣ. ಇದು ಬಲೆ ಮೀನಿಗೆ ಹಾಕಿರೋ ಬಲೆ ಕಸಕ್ಕಾಗ್ಬಿಟ್ಟೈತೆ, ಕಸದ ಬಲೆ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೇ ಹಾಕ್ಬಿಟ್ಟವ್ರೆ ದೊಡ್ಡದಾಗ ಬೋರ್ಡ್. ಆದ್ರೂ ನಾವು ಬಿಡಲ್ಲ, ಈಜಾಡದೆ. ಹಾ
इतने तेजस्वी लोग हैं हमारे पास।
ಯಪ್ಪಾ ಲೋ ಏನೋ ಇಷ್ಟು ಗಲೀಜೈತೆ ಎಲ್ಲ, ಹೆಂಗ ಈಜಾಡ್ತವ್ರೆ.
ನೀರು ವಾಸನೆ ಹೋಗ್ಬೇಕಂದ್ರೆ
ಇಲ್ಲೇ ಅಲ್ಲೇ ಆ ಸೈಡ್ ಹೋಗ್ಕಲ್ಲ, ಇಲ್ಲಿ ಹತ್ತಕ್ಕಾಗಲ್ಲ.
ಹ್ಞೂ ಅಲ್ಲೇ ಹೋಗೋಣ ಬಾ ಬಸ್ಸ.
ಏ ಇಲ್ಲೇ ಹತ್ಬೋದು ಬನ್ನಿ.
ಕೋಡಿ ಕೋಡಿ ಬೇರೆ ಬಿದ್ಬಿಟ್ಟೈತಲ್ಲ, ಇದನ್ನೇ ತಾನೇ ಕೋಡಿ ಅನ್ನೋದು. ಏ ನಾನು ಕೋಡಿ ಅಂದ್ರೆ ಏನು ಅಂದ್ಕೊಂಡಿದ್ದೆ ಗೊತ್ತಾ, ಈ ಕಟ್ಟಿರ್ತಾರಲ್ಲ ಅಡ್ಡ, ಅದು ಕಿತ್ಕೊಂಡು ಬಂದ್ಬಿಟ್ರೆ ಅದು ಕಿತ್ತೋಗ್ಬೇಕು, ಅದು ಕಿತ್ತೋದ್ರೆ ಕೋಡಿ ಬಿದ್ದೈತೆ ಅಂತ ನನ್ಗೆ ಅರ್ಥ.
ನಾವು ತೆಲುಗಲ್ಲಿ ಮರು ಬಿದ್ದೈತಿ,
ಹಾ ತೆಲುಗಲ್ಲಿ ಏನಂತಾರೆ?
ಮರು ಬಡಿಂದಿ.
ಮರುಬಡಿ ಹಿಂದಿ ಏನಪ್ಪ ನನಗೆ ಗೊತ್ತಿಲ್ಲ ಅಷ್ಟೊಂದು.
ಕಲ್ಮಣ
ಬಿಸಿಲು ಜಾಸ್ತಿ ಆದಾಗೆಲ್ಲ ಜಾಸ್ತಿ ಜನ ಆಗ್ತವ್ರ ಕಣ. ನೋಡಿ ಈಗ ಯಾರು ಇರ್ಲಿಲ್ಲ, ಈಗ ಒಂದು ಸ್ವಲ್ಪ ಜನ ಬಂದರು. ಅಲ್ಲಿ ತೋಟ ಸೂಪರ್.
ಏ ವಿಡಿಯೋ ತಗೊಂಡ್ ಕೊಡುವ ನಿಮ್ಗೆ.
ಡೈ ಹೊಡಿತೀನಿ, ಏನು ತಗ್ಲಿಲ್ಲ ಅಂತಂದ್ರೆ ಸಾಕು. ಜಂಪ್ ಮಾಡ. ಫುಲ್ ಕೆಳಗಡೆ ಹೋಗಿದ್ದ.
ಈ ಸ್ವಲ್ಪ ಮುಂದೆ ಬೀಳ್ಬೇಕಲ್ಲ, ಎಲ್ಲಿ ಮಟ್ಟ ಜಂಪ್ ಮಾಡ್ಬೋದು ನೋಡ ನಾನು ಹೇಳೋ.
ಮೂಗಲ್ಗು ಬೀಳ್ತದೆ.
ಏ ಅಲ್ಲಿ ಗಂಟ ಜಂಪ್ ಮಾಡ್ಬೋದು ಕಣ, ಏನು ಇಲ್ಲ. ಬಟ್ ಅದು ಏನೋ ಒಂದು ಬಳ್ಳಿ ತರದ್ದು ಏನೋ ತಗ್ಲಾಕಳತ್ತ ಅಷ್ಟೇ. ನನಗೂ ತಗ್ಲಾಕಂತ. ಏ ಸಿಗ್ಲಿಲ್ವಾ? ಮುಳುಗ್ತ ಅನ್ಸುತ್ತದು.
ಅಲ್ಗೋಗ್ ಬ್ರೋ, ಅಲ್ಲಿಗೆ.
ಬಸ್ ಅಲ್ಲೊಂದೈತ್ ನೋಡು ಬಸ.
ಅಲ್ಲಿಂದ ಕರೆಕ್ಟಾಗಿ ಹೋಗೋದು.
ಹಾ ಅಲ್ಲಿದಾವ, ಅಲ್ಲಿ ಸೆಂಟರ್ ಇದಾವೆ. ಸಿಗ್ತಾ ಬಸ್ಸು? ಹಾ ಅಯ್ಯಯ್ಯೋ ಅದೆಲ್ಲ ಚಪಾತಿ ಆಗೈತೆ. ಕೊಡು ಕೊಡು ಈ ಕಡೆ ಮೇಲೆ ಕೊಡು. ಇಡ್ಕ ಇಸ್ಕಡೆ. ಏನೇನೋ ಮಾಡ್ತೀಯಪ್ಪ ಲವರ್ ಬಾಯ್.
ಪಾಪ ಹಂಗೆ ಮಗನ ಸ್ವಲ್ಪ ಹೊತ್ತು ಡಿಪ್ರೆಷನ್ ಅಲ್ಲಿ ಕಲ್ತ್ಕೊಂಡು.
ಕೊಡ.
ಬೀಳತ್ಲ ಅದು, ಹೂವ ಹಿಡ್ದಿಲ್ಲ.
ಹಾ ಗೈಸ್, ನಿಮ್ಗೆ ಏನಾದರೂ ಗೊತ್ತಿದ್ರೆ ಇದು ಏನು ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿಬಿಡ್ರಿ. ಹಾಂ ತುಂಬ ಚೆನ್ನಾಗೈತಲ್ಲ. ಸೊ ಕಿತ್ತೋಯ್ತು ಕಣ ಇದು, ಎಷ್ಟು ಚೆನ್ನಾಗಿತ್ತು. ಗೈಸ್ ವಾತಾವರಣ ಮಾತ್ರ ಬೆಂಕಿ ಐತಿ ಈ ಕಡೆ. ಈ ಕಡೆ ಎಲ್ಲ ಮನೆಗಳೆಲ್ಲ ಇದಾವೆ.
ಕಣ್ಣೆಲ್ಲಿ ಗಣ ಕಾಣುತ್ತೋ ಅಲ್ಲಿವರೆಗೂ ನೀರೇ ಇದಾವೆ ಎಲ್ಲ. ಓ ಎಲ್ಲ ಪ್ರೇಮಿಗಳು. ಇದೇನಿದು? ಶಬಾಷ್, ಲಿಕ್ಕಿ ಅನ್ನಿ ಅನಿ.
ಬ್ರ್ಯಾಂಡಾಗ ಬರ್ದದ.
ಏನಪ್ಪ ಇದು ಎಲ್ಲ ಡಿಸೈನ್ ಡಿಸೈನ್ ಕೆತ್ಬಿಟ್ಟವ್ರೆ. ಆಹಾ. ಓ ಇವ್ ಬರೆಯಕ್ಕೆ ಪೇಂಟ್ ಗಿಂಟ್ ತಂದು ಬರ್ಸ್ಬಿಟ್ಟವ್ರಪ್ಪ. ಒಂದೊಂದು ಒಂದು ಮುತ್ತುಗಳು. ಎಲ್ಲ ಪ್ರೇಮಿಗಳು ನಮ್ದು ಒಂದಿರ್ಲಿ ಅಂತ ಕೆತ್ಬಿಟ್ಟವ್ರೆ. ಅಂತ ಬೇಗ ಕರ್ಕೊಂಬಿಡಪ್ಪ ನಮ್ಮನ್ನ, ಸುಮ್ಮನೆ ಯಾಕೆ ಉಳಿಸಿದ್ಯಾ ಸಿಂಗಲ್ಸ್ ಆಗಿ. ಇಲ್ಲಿ ಯಾವ್ದೋ ಒಂದು ದೇವಸ್ಥಾನ ಐತೆ. ಇಲ್ಲಿರೋ ದೇವ್ರು ಯಾವುದು? ಶಿವ. ಓಂ ನಮಃ ಶಿವಾಯ. ರೆಡಿ ವೈಸ್, ಹೋಗೋಣ ಬರ್ರಿ ರೈಡು.
ಮದುವೆ ಮಾಡ್ಕೊಬಿಡ್ಬೇಕಪ್ಪ ತಾತವ್ರಿಗೆ.
ತಾತಾರ್ಗೊಂದು ಪ್ರಮೋಷನ್ ಮಾಡೋಣ.
ಹಾಯ್ ಅಂತ ಹೇಳ್ಬಿಡಿ.
ಹಾ ತಾತ ಆಯ್ ಮಾಡಿ ಜಲ್ದಿ, ನಿಮ್ಮ ಅಂಗಡಿ ಹೆಸರು ಹೇಳ್ ತಾತ.
ಯಾರನ್ನ ಈಜಾಡಕ್ ಬಂದಾಗ, ಕೆರೆ ನೋಡ್ದಾಗ ಬಂದಾಗ ತಾತನ ಒಂದ್ಸತಿ ಮೀಟ್ ಮಾಡಿ.
ಹಾ ಕೆರೆ ನೋಡಕ್ ಬಂದಾಗ ತಾತನ ಒಂದ್ಸಲ ಮೀಟ್ ಮಾಡಿ. ತಾತ ರಿಯಾಯಿತಿ ದರದಲ್ಲಿ ಎಲ್ಲರಿಗೂ ಫುಡ್ ಸಪ್ಲೈ ಮಾಡ್ತಾನೆ.
ಚಾಟ್ಸ್ ಓನ್ಲಿ ಅವೈಲೇಬಲ್.
ಹಾ ತಾತ, ಎಷ್ಟು ವರ್ಷ ಆಯ್ತು ಅಂಗಡಿ ಹಾಕಿಲ್ಲಿ? ಒಂದ್ ತಿಂಗ್ಳಾತ?
ಅಂದ್ರೆ ಕೆರೆ ಕೋಡಿ ಬಿದ್ದಾಗಿಂದ
ಕೆರೆ ಕೋಡಿ ಬಿದ್ದಾಗಿದ್ದ ಹಾಕಿದ್ರ.
ಜನ ಅವಾಗ
ಹುಡುಗಿನ?
ಹಾಕ್ಸಿರೆ ಗೊತ್ತಾಗ್ತದೆ ನಿಮಗೆ. ನೋಡು, ಅವನಿಗೆ ಗೊತ್ತಾಯ್ತು.
ಏನ್ ಹುಡುಗಿನಾ?
ದೇವಸ್ಥಾನ ಅಲ್ಲೇ ಬದುಕ್ತಂತ.
ಹಾಂ, ಬದಿ.
ಬದುಕ್ತಾ ಎಷ್ಟು ಅವರ್ ಇದ್ರು ಅದ್ರಲ್ಲಿ?
ಬದುಕ್ತಾ?
24 ಅವರ್
24 ಅವರ್ ಇದ್ದ ಹುಡುಗಿನ ಬದುಕ್ಸಿದ್ರ?
ಒಂದು ಕಲ್ಲಡೆ ಸೇರ್ಕೊಂಡ್ಬಿಟ್ಟಿತ್ತಲ್ಲ ನೀರೊಳಗಿದ್ರೆ ಎಲ್ಲಿ ಬಗುತ್ತೆ ಅದು?
ಓ ಎಲ್ಲಿ ಎಲ್ಲಿ ಕಲ್ಲೋಡೆ ಹೆಂಗೆ ಸೇರ್ಕೊಂಡೈತನ?
ಈ ಕಲ್ಲಡಿಯಲ್ಲಿ?
ಅಲ್ಲಿ ಸುರಿತದಲ್ಲ ನೀರು.
ತಳಗಡೆ ಹೋಗ್ತೈತಲ್ಲ,
ಹಾಂ
ಓ ಆಗ್ಲೇ ಅಲ್ಲಿ ಚಾ ತೂಬು ಏನೋ ಒಂದು.
ಅದಕ್ಕೆ ಹೋಗ್ಬೇಡ ಅಂತಾರ ಪೊಲೀಸರು.
ಹಾಂ, ಅವಾಗಲಿಂದ ಕರ್ಪ್ಯಾಡು ಒಂದು ರಾತ್ರಿಯಲ್ಲಿ.
ಓಹೋ ಹೋ ಹೋ.
Happy cycling 50 metre.
Happy cycling 500 metre ಅವೇಡ ಅಂದ್ರೆ ಅಲ್ಲ 50 ಮೀಟ್ರಾ? ಸಾರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
Mandaragiri hills, ಇದ್ರದ್ದೊಂದು ಸಪರೇಟ್ ವಿಡಿಯೋ ಮಾಡೋಣ. ಓಪನ್ ಮಾಡೋಣ ಬೇಗ. ಹಾ ಅಣ್ಣ ಮಾಡ್ದ ಓಪನ್. ಅಯ್ಯೋ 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 ಅಯ್ಯೋ. ಹಾ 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 ಸಮಾಧಾನ.
ಇದೇನ್ ಬಿಲ್ಡಿಂಗ್ ಇದು?
ಇದು ಮನೆ.
ಯಾರ್ದು?
ಡಿಸ್ಟ್ರಿಕ್ಟ್ ಯಾರು?
ಪರಮೇಶ್ವರಪ್ಪ ಅವ್ರದಾ? ಏನೋ ಹಿಂಗ ಇದಾವೆಲ್ಲ ಮನೆಗಳು. ಮನೆ ಅಲ್ಲ ಅದು ಬಂಗ್ಲೆ. ಗುರು ಇಲ್ಲ ಗುರು, ಎಂತ ಲೈನು. ಬಡವ ನಾನು ಭಾಗ್ಯ ನೀನು, ಒಟ್ ನೀನ್ ಚಂದಿರು. ಏ only for India, India is not for beginner. ಅಣ್ಣ ಸೂಪರ್ ಅಣ್ಣ ನೀನು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ.